Audio Jungle. Audio Jungle.
Ron ನಗರದ ಶ್ರೀಮಾನ್ ಬಿ.ಡಿ.ತಟ್ಟಿ ಮೆಮೊರಿಯಲ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತಾರನೇ ಜನ್ಮ ದಿನಾಚರಣೆಯ ಪ್ರಯುಕ್ತ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಸಂಪ್ರದಾಯಬದ್ಧವಾಗಿ ಪೂಜೆಯನ್ನ ನೆರವೇರಿಸಿ ವೇದಿಕೆ ಮೇಲಿರುವ ಮಹನೀಯರು ಪೂಜೆಯನ್ನ ನೆರವೇರಿಸಿದರು. ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ರೋಣ ಪಟ್ಟಣದ ನಿವೃತ್ತ ಶಿಕ್ಷಕರಾದ ಕೆ ಎಸ್ ಬಾರಕೇರವರು ಶಿಕ್ಷಕರ ಗುಣಲಕ್ಷಣಗಳು ಹಾಗೂ ಶಿಕ್ಷಣದ ಪ್ರಕ್ರಿಯೆ ಅರ್ಥದ ಬಗ್ಗೆ ಮಾತನಾಡಿದರು. ಅದೇ ರೀತಿಯಾಗಿ ಬಿ ಪಿ ಅತ್ತಿಗೇರಿಯವರು ಶಿಕ್ಷಕರ ದಿನಾಚರಣೆಯ ಮಹತ್ವದ ಕುರಿತು ಮಾತನಾಡಿದರು. ನಂತರ ವಿದ್ಯಾರ್ಥಿಗಳಿಗೆ ಸಿಹಿಯನ್ನು ಹಂಚಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರೋಣ ಪಟ್ಟಣದ ನಿವೃತ್ತ ಶಿಕ್ಷಕರಾದ ಕೆ ಎಸ್ ಬಾರಕರ್ ಹಾಗೂ ಬಿಪಿ ಅತ್ತಿಗೇರಿ ಹಾಗೂ ರೋಣ ತಾಲೂಕು ಉಪ ಅರಣ್ಯಾಧಿಕಾರಿಗಳು ಅನ್ವರ್ ಕೊಲ್ಹಾರ್ ಹಾಗೂ ಗೀತಾ ಅವರು, ಅಭಿಷೇಕ್ ಕೊಪ್ಪದ್ ಯುವ ಮುಖಂಡರು ರೋಣ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೂ ಈ ಕಾರ್ಯಕ್ರಮವನ್ನು ಕವಿತಾ ಹಿರೇಮಠ ಅವರು ನಿರೂಪಣೆ ಮಾಡಿದರು. ವರದಿ media head S V Sankanagoudar.
ಬರ್ರಿ ಮೇಡಮ್ ಆ ಕಡೆ. ಅಷ್ಟ ಹೊಳ್ಬಿಡ್ರಿ ಸರ್, ಒಂದು ಫೋಟೋ ತೊಗೋತೀನಿ. ಹಾಂ ಹಾಂ ರೀ. ಪುಷ್ಪ ಹಾಕ್ರಿ.
ಈ ಕರ್ತವ್ಯವನ್ನು ನಿರ್ವಹಿಸಿ ರಾಷ್ಟ್ರಪತಿಗಳಾಗಿ, ನಮ್ಮ ಭಾರತ ದೇಶದ ರಾಷ್ಟ್ರಪತಿಗಳಾಗಿ ಆಗಿ ಹೋಗಿದ್ದಾರೆ. ಅವರ ದಿನಾಚರಣೆಯ ಅಂಗವಾಗಿ ಇವತ್ತಿನ ದಿವಸ ನಾವು ನೀವೆಲ್ಲರೂ ಕೂಡ ಇಲ್ಲಿ ಸೇರಿದ್ದಾಗಿದೆ. ಎಲ್ಲರಿಗೂ ಕೂಡ ನಾನು ಈ ಶಾಲೆಯ ಎಲ್ಲ ಶಿಕ್ಷಕರಿಗೂ ಕೂಡ ನಾನು ಮುಖಕರ್ತನಾಗಿರ್ತಕ್ಕಂಥ ಅಭಿಷೇಕ್ ಅವರೇ ಮತ್ತು ಸಹೋದರಿ ಶ್ರೀಮತಿ ಗೀತಾ ಇಟಿಗೆ ಅವರೇ, ಯಾವತ್ತು ಈ ಶಾಲೆಯ ಎಲ್ಲ ಗುರುಗಳೇ, ಗುರುಮಾತೆಯರೇ, ತಾವೆಲ್ಲ ಕೂಡ ನಮ್ಮನ್ನ ಇವತ್ತಿನ ದಿವಸ ಕರೆದು ಬಹಳ ಸಂತೋಷ ಅನಿಸ್ತು. ನಾರ್ಮಲ್ ಇರ್ತಕ್ಕಂಥ ಮಕ್ಕಳನ್ನ ಮಕ್ಕಳಿಗೆ ಶಾಲೆ ಕಲಿಸೋದೇನಿದೆ ಅಲ್ಲ ಸುಲಭ. ನಾನು ಕೂಡ ಮೂವತ್ತೆಂಟು ವರ್ಷ ಸರ್ವಿಸ್ ಮಾಡಿದ್ದೀನಿ ಶಿಕ್ಷಕನಾಗಿ. ನಾರ್ಮಲ್ ಇರ್ತಕ್ಕಂಥ ಮಕ್ಕಳಿಗೆ ಕರ್ತವ್ಯ ಕರ್ತವ್ಯ ಮಾಡಕತ್ತಾರ ಅಂತಂದ್ರ ವಿಶೇಷ ಚೇತನರು ಅವ್ರ ಸಮಾಜದೊಳಗ ಬರ್ಲಿ ಪಾಪ, ಆ ಸ್ವಲ್ಪ ಅವ್ರಿಗೇನಂತಂದ್ರ ಓದುವುದು ಬರೆಯುವುದು. ಸಂಸ್ಥೆಯನ್ನು ಈ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ. ನಮ್ಮ ಮನೆಯಲ್ಲೂ ಕೂಡ ಒಬ್ಬ ಮೊಮ್ಮಗ ಅದಾನ, ನಮ್ಮ ಹಿರೇಮಗಳ ಮಗ ಸ್ವಲ್ಪ ಡಿಲೇ ಆ, ಶಿಕ್ಷಣ ಆ, ಕಲಿಯವನಿದ್ದಾನೆ ಈಗ ತಾನೇ ಆಶ್ರಯ.
ಸೊ ಈಗ ನಮ್ಮದು ಆ್ಯಕ್ಚುಲಿ ಮೇನ್ ಬಂದು ಶ್ರೀ ಬಿ ಡಿ ತಟ್ಟಿ ಅಣ್ಣವ್ರ ಮೆಮೋರಿಯಲ್ ಚಾರಿಟೇಬಲ್ ಟ್ರಸ್ಟ್. ಈ ಸ್ಕೂಲ್ ಸ್ಟಾರ್ಟ್ ಆಗಿದ್ದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಮೇನ್ ಉದ್ದೇಶ ಇಟ್ಟುಕೊಂಡು ಎಲ್ಲ ನಾರ್ಮಲ್ ಮಕ್ಕಳಿಗೆಲ್ಲ ಸ್ಕೂಲ್ ಇದಾವೆ, ಬಟ್ ಸ್ಪೆಷಲ್ ಚಿಲ್ಡ್ರನ್ ಅಂತ ನಾವೇನು ಕರಿತೀವಿ, ಅಂಗವಿಕಲರು ಅಂತೇಳಿ ಮೊದಲೇ ಕರಿತಿದ್ವಿ. ಬಟ್ ಈಗ ನಾವು ಅವ್ರನ್ನ ವಿಶೇಷ ಚೇತನರು ಅಂತ ಕರಿತೀವಿ. ಸೊ ಎಲ್ಲರೂ ಅದೇ ರೀತಿಯಿಂದ ಸಂಬೋಧಿಸ್ಬೇಕು. ಸೊ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರೊಳಗೆ ಹತ್ತು ಜನ ಮಕ್ಕಳಿಂದ ಸ್ಟಾರ್ಟ್ ಆಗಿತ್ತು. ಈಗ ಮೂವತ್ತೊಂದನೇ ವರ್ಷದ ಜರ್ನಿ. ಸೊ ಈ ಮೂವತ್ತೊಂದು ವರ್ಷದೊಳಗೆ ನಾವು ಹತ್ತತ್ರ ಮುಟ್ಟಿರೋದು ಆರ್ನೂರು ಚಿಲ್ಡ್ರನ್ನ, ಆಮೇಲೆ ಹನ್ನೊಂದು ಸಾವಿರ ಮಕ್ಕಳಿಗೆ ನಾವೆಲ್ಲ ರೀಚ್ ಆಗಿದ್ದೀವಿ. ಸೊ ನಮ್ಮದು ಮೂಲ ಧ್ಯೇಯ ಬಂದು ನಾರ್ಮಲ್ ಮಕ್ಕಳಿಗಿಂತ ವಿಶೇಷ ಮಕ್ಕಳಿಗೆ ಎಲ್ಲ ಡಿಪೆಂಡೆನ್ಸಿ ಇರ್ತಾರೆ ಇವರೆಲ್ಲ. ಸೊ ಈ ಡಿಪೆಂಡೆನ್ಸಿನ ಹೋಗಲಾಡಿಸಿ ಅವ್ರು ಇಂಡಿಪೆಂಡೆಂಟ್ ಆಗಿ ತಮ್ಮ ಕೆಲಸ ತಾವು ಮಾಡ್ಕೋಬೇಕು. ಸೊ ಆ ಮೂಲ ಉದ್ದೇಶದಿಂದ ಗದಗೊಳಗ ಒಂದು ಬ್ರಾಂಚ್ ಓಪನ್ ಆಯ್ತು. ಅದಾದ್ಮೇಲೆ ರೋಣದೊಳಗ ಒಂದು ಬ್ರಾಂಚ್ ಓಪನ್ ಆಗೈತಿ. ನೆಕ್ಸ್ಟ್ ನಾವು ಕುಂದಗೋಳ ಮತ್ತು ಗಜೇಂದ್ರಗಡ ಇವೆರಡು ತಾಲೂಕೊಳಗ ಬ್ರಾಂಚ್ ಓಪನ್ ಮಾಡಕತ್ತೀವಿ. ನಮ್ದು ಮೇನ್ ಉದ್ದೇಶ ಏನಂತಂದ್ರೆ.